ಇಲ್ಲಿ ಕ್ಷೇತ್ರದಲ್ಲಿ ನಾನಿರೋದು, ಇಲ್ಲಿ MP ಅಲ್ಲ. MP ಅವ್ರ ಕ್ಷೇತ್ರದಲ್ಲಿ ನೋಡೋಕೆ ಹೇಳಿ, ಏನಾದ್ರು ಇದ್ದರೆ ಅವ್ರು ಏನಾದ್ರು ಗ್ರ್ಯಾಂಟ್ ತಗೊಬರೋಕೆ ಹೇಳಿ, ತಗೊಬಂದು ಹಾಕಕ್ಕೆ ಹೇಳಿ. ಇಲ್ಲಿ ನಾನು ಹೇಳಿದ್ ಕೇಳಬೇಕು, ಇಲ್ಲಿ ಬೇರೆ MP ಹೇಳಿದ್ ಕೇಳೋದಲ್ಲ. ಇಲ್ಲಿ MP ಅವರು ಅವ್ರಿಗೇನಾಗಬೇಕು? ಅವರಿಗೆ ಈ ಕ್ಷೇತ್ರದ MLA ನಾನಿದ್ದೀನಿ ಇಲ್ಲಿ, ನನಗೆ ಗೊತ್ತಿರುತ್ತೆ ಇಲ್ಲಿ ಏನು ಮಾಡ್ಬೇಕು ಅನ್ನೋದು. ಇದು ಅವರೇನೋ ಕೆಲವರಿಗೆಲ್ಲ ಅಲ್ಲೇನೋ ಹೋಗಿ ನಾನು ಹೇಳ್ತೀನಿ ಹೋಗಿ ನೀವು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳ್ತಾರಂತ ಅಲ್ಲಿ. ಅವರೇನು ಹೇಳಕ್ಕದು? ರೂಲ್ಸ್ ಏನಿದೆ ಅದು ಮಾಡಬೇಕು ಅಷ್ಟೇ. ಇದು ನನಗೆ ಯಾರು ಹೇಳಿನ AC ಅವರ. ಇಲ್ಲಿ ಕ್ಷೇತ್ರದಲ್ಲಿ ನಾನಿರೋದು, ಇಲ್ಲಿ MP ಅಲ್ಲ. MP ಅವ್ರ ಕ್ಷೇತ್ರದಲ್ಲಿ ನೋಡೋಕ್ಕೆ.
ಎನಿಸ್ಬೇಕು ಅಂತಾರೆ ಈಗ.
ಆಮೇಲೆ ಮನೋಭೂಮಿ ಆಯಿತು, ಸಂಯುಕ್ತ ಕರ್ನಾಟಕ ಆಯಿತು, ಆಮೇಲೆ ಸಂಯುಕ್ತ ಕರ್ನಾಟಕ 2 ಸರಿ ಬಂದಿದೆ.
ಇಲ್ಲಿ ನೋಡಿ ಸರ್, ಈಗ ಏನು ನೋಡಿ ಸರ್.
ತಲೆ ಕೆಡಿಸಿಕೊಳ್ಳದ ಅಧಿಕಾರಿಗಳು ಆಯಿತಾ, ಇದೆಲ್ಲ ಡೀಟೇಲ್ ಫೋಟೋನ ಹಾಕಿದ್ದಾರೆ ಆಯಿತಾ.
ಹಾಂ
ಆಮೆಗತಿಯ ಕಾಮಗಾರಿ ಮುಗಿಯುವುದು ಯಾವಾಗ ಅಂತೇಳಿ ಹಾಕಿ ನಮಗೆ ಬರಿತಾ ಇದ್ದಾರೆ ಸಿಟಿಯಲ್ಲಿರುವಂಥ ಜನರು ಆಯಿತಾ.
ಹಾಂ
ಅದು ಇಲ್ಲ ಶಶಿಧ್ವನಿ ಆಯಿತು, ಮತ್ತು ಇಲ್ಲೊಂದು ಪತ್ರಿಕೆಯಲ್ಲಿ ಬಂದಿದೆ. ಇವೆಲ್ಲ ಇಷ್ಟೆಲ್ಲ ಪತ್ರಿಕೆಯಲ್ಲಿ ಬಂದಾಗ ಮತ್ತೆ ಏನು ಅದ್ರ ಬಗ್ಗೆ ಏನು ಹೇಳ್ತೀಯಪ್ಪ?
ಸರ್, ಈಗ ನಾವು ಕಂಟಿನ್ಯೂಸ್ ಈಗ ನಮಗೆ ಬರೀ ಒಂದೊಂದು ಮೀಟ್ರು ಎರಡೆರಡು ಮೀಟ್ರು ಮಧ್ಯ ಮಧ್ಯದಲ್ಲಿ ಎಲೆಕ್ಟ್ರಿಕಲ್ ಪೋಲ್ ಇರೋದಕ್ಕೆ ನಾವು ಗ್ಯಾಪ್ ಬಿಟ್ಕೊಂತ ಹೋಗಿದ್ವಿ. ಆ ಗ್ಯಾಪ್ ಬಿಟ್ಟಿದ್ರಿಂದ ಏನಾಯಿತು, ಒಂದೇ ಸತಿ ಇಮಿಡಿಯೇಟ್ ಮಳೆ ಸ್ಟಾರ್ಟ್ ಆಯಿತು. ಮಳೆ ಸ್ಟಾರ್ಟ್ ಆದ ಕೂಡಲೇ ಕೆಳಗಡೆ ಫೌಂಡೇಶನ್ ಕೆಳಗೆಲ್ಲ ನೀರು ಹೋಗಿ ಹೊರಕಲಾಗಿ ಫೌಂಡೇಶನ್ ಬೀಳ್ತಾ ಇದೆ, ಮನೆ ಬೀಳ್ತಾ ಇದೆ ಅಂತ ಸುಮಾರಷ್ಟು ಕಂಪ್ಲೇಂಟ್ ಬಂತು ಸರ್. ಹಾಗಾಗಿ ಎಮರ್ಜೆನ್ಸಿಗೆ ಈಗ ನಾವು ಬರೀ ಕನೆಕ್ಟಿವಿಟಿ ಅಷ್ಟೇ ಮಾಡಿರೋದು ಸರ್. ಅದೇನು ಈ ಪೇಪರಲ್ಲೆಲ್ಲ ಬಂದಿದೆಯಲ್ಲ ಸರ್, ಅದೆಲ್ಲ ಬರೀ ಕನೆಕ್ಟಿವಿಟಿ. ಡ್ರೈನು ಎಲ್ಲಿ ಆ ಕಡೆ ಈ ಕಡೆ ಡ್ರೈನ್ ಇತ್ತು, ಮಧ್ಯದಲ್ಲಿ ಎರಡೆರಡು ಮೀಟ್ರು 1 ಮೀಟ್ರು ಆ ಥರ.
Rakesh sir, that is not the point. ನಿಮ್ಮದು ಡ್ರೈನ್ ಒಳಗೆ ಕಾಂಕ್ರೀಟ್ ಪೋಲ್
ಅದನ್ನು ಈಗ
ಕೇಳಿ ಕೇಳಿ ರಾಕೇಶ್
ಬಂದಿದೆ.
ಕಂಬ ಕಂಬದ್ದು
See, listen, that is the point.
ಹೇಳಿ ಕೇಳಿ.
ನಿಮ್ಗೆ ಉಳಿಕೆದೆಲ್ಲ
ಹೌದು,
ನಿಂದು ಡ್ರೈನ್ ಇದ್ರೊಳಗೆ ನೀನು ಇದು
ಗೊತ್ತಾಗುತ್ತೆ, ಫೌಂಡೇಶನ್ ನೀರು ಹೋಗೋದು.
ಕಂಬ ಅದಕ್ಕೆ
ಬಂದಿದೆಯಲ್ಲ
ಹಾಂ, that is the point.
ಬಂದಿದೆ ಸರ್. Drain ಒಳಗೆ ಕಂಬ ಇದೆಯಲ್ಲ ಸರ್, ನೀವು ಒಂದು ಎಕ್ಸ್ಟೀರಿಯರ್ ಹಾಕಬೇಕು ಅಥವಾ ಇಂಟೀರಿಯರ್ ಹಾಕಲಿಕ್ಕೆ, ಎಕ್ಸ್ಟೀರಿಯರ್ ಹಾಕಲಿಕ್ಕೆ
ಇಲ್ಲ, ನಿಮ್ಮ ಡ್ಯೂಟಿ ಏನು, ಮೆಸ್ಕಾಮ್ ಅವ್ರ ಡ್ಯೂಟಿ ಏನು ಹೇಳಿ, ನೀವು ಹೇಳಿ ಸರ್.
ಸರ್ ನಾವು.
ನಿಮಗೂ
ಒಂದು ನಿಮಿಷ ಒಂದು ನಿಮಿಷ ರಮೇಶ್, ಒಂದು ನಿಮಿಷ. ಮೇಡಮ್ ಅವರೇ, ನೀವು ಹೇಳ್ಬೇಕು ನೋಡಿ,
ಇಬ್ರಿಗೂ ಮಾತಾಡಿದ್ದೀನಿ ಸರ್ ನಾನು.
ಸರ್, ಒಂದು ಸಬ್ಮಿಷನ್ ಸರ್.
ಆಯ್ತಾ? ನೀವು AW ಎಲ್ಲ ನೀವು ಮಾತಾಡಿ ಹೇಳಿ, ಇದ್ರ ಬಗ್ಗೆ ಹೇಳಿ.
ಹೌದು ಸರ್. ಸರ್, ಅದೇ ಸರ್, ಈಗ ನಾವು ಇವಾಗ ಅದು ನಮ್ಮದು ಏನು ಆ್ಯಸ್ ಪರ್ TCS ಇದೆ, ಅದ್ರ ಪ್ರಕಾರ ನಮಗೆ ಜಾಗ ಬಿಡಿಸ್ಕೊಡಿ ಅಂತ ಅಂದ್ಬಿಟ್ಟು ಹಿಂದೆ ಇದ್ದ AC ಹಿಡಿದು ಈಗ ಬಂದಂಥ AC ಅವ್ರ ಹತ್ರನೂ ನಾವು ಮನವರಿಕೆ ಭಾಳ ಸಲ ಮಾಡಿದ್ದೀವಿ ಸರ್.
ಹ್ಞೂ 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 ಹಾಂ
ಅದ್ರ ಬಗ್ಗೆ ನಮಗೆ ಡೆಸಿಷನ್ ಬಂದಿಲ್ಲ. ಹಾಗಾಗಿ ಇವರು ಮೆಸ್ಕಾಮ್ ಅವರು ತೆಗೀರಿ ಅಂತ ಅಂದರೆ ಅವರು ಕೂಡ ನನಗೆ ಒಂದು ಆರ್ಮ್ ಡಿಸ್ಟೆನ್ಸ್ ಇರಬೇಕು, ನನಗೆ ಬಿಲ್ಡಿಂಗ್ ತೆರವುಗೊಳಿಸ್ಬೇಕು ಅಂತಾರೆ ಸರ್. ನಾನು ಆ್ಯಸ್ ಎ NH AEE ಆಗಿ ನಾನು ಇಲ್ಲಿ ಬಿಲ್ಡಿಂಗ್ ತೆರವು ಮಾಡೋಕ್ಕೆ ಬರಲ್ಲ ಸರ್.
ಹ್ಞೂ ಹ್ಞೂ
ನನಗೆ ಮಾಡಿಕೊಡ್ಬೇಕಾಗಿರೋದು AC sir ಮತ್ತು ಅಡ್ಮಿನಿಸ್ಟ್ರೇಷನ್ ಸರ್.
ಅದು ಮಾಡ್ತಾರೆ ಅವರು. ಹಾಂ,
ನನಗೆ ತೆರವು ಆಗದೆ ಇರೋ ಹೊರತು ಅದ್ರ ಜೊತೆಗೆ
ಅಲ್ಲ, ನೀವು ಹೇಳಿದ್ದೀರಾ ಸರ್ವ್ ಮಾಡಿಸ್ಕೊಡಿ ಅಂತ ಈಶ್ವರ್ಗೆ ಹೇಳಿದ್ದೀರಾ?
ಸರ್ ಹೇಳಿದ್ದೀವಿ ಸರ್, ಮೀಟಿಂಗ್ಗಳು ಮಾಡಿದ್ದೀವಿ ಸರ್.
ಅಲ್ಲ ಮೇಡಮ್, ಆ ಸ್ಟ್ರೆಚ್ಚಲ್ಲಿ ನೀವು ಕಾಂಕ್ರೀಟ್ ಆಗದಿದ್ರೂ ಆಯಿತು, ನೀವು ಹಾಕಿದ್ರೆ ನೋಡಿ, ನಾವು ಈಗ ನೀವು ತಪ್ಪಿಗೆ ನಾವು We are answerable.
ಸರ್, ಹಾಗಲ್ಲ ಸರ್, ಈಗ ಮಳೆ ನೀರು ಬಂದಾಗ ಜನ ಫೋನ್ ಮಾಡ್ತಾರೆ sir.
ಈಗ ನಾವು ಯಾರು ನೋಡೋದೇ ಇಲ್ಲ, ಡ್ರೈನ್ ಒಳಗೆ ಪಿಲ್ಲರ್ ಇದೆ, ಇವಕ್ಕೆಲ್ಲವಕ್ಕೂ ನಾವು ಉತ್ತರ ಕೊಡ್ತಾ ಕೂತ್ಕೋಬೇಕು.
ಅಲ್ಲ ಸರ್, ಇವಾಗ ಮನೆ ನೀರೆಲ್ಲ ನುಗ್ತಾ ಇದೆ ಅಂದಾಗ ನಾವು ಗೋಡೆ ಕಟ್ಟಲಿಲ್ಲ ಅಂದ್ರೆ ಮತ್ತೆ ಅದಕ್ಕೂ
ಅದು ಶಾಸಕರು ಉತ್ತರಿಸಿ ಅಂತ ಬರೀತಾ ಇಲ್ಲ.
ಸಮಸ್ಯೆ ನೋಡಿ ಮೇಡಮ್ ಸರ್, ಎಸ್ ಸರ್ ಈಗ ನೀವು ಬಂದಿದ್ದೀರಿ.
ಹಂಗಾಗಿ ಇದಕ್ಕೆ ನಾವೇನು ಮಾಡಿದ್ವಿ, ಹೆಂಗಿದೆ ಹಂಗೆ ಕಂಬಗಳು
ನಾವು ಸಿಟಿಯಲ್ಲಿರ್ಬೇಕಾದ್ರೆ ನಮಗೆ ದಿನನಿತ್ಯ ಈ ಥರ ನಮಗೆ ಪೇಪರಲ್ಲೆಲ್ಲ ಬರೋದಕ್ಕೆ ನಮ್ಗೆ ಇಷ್ಟ ಆಗೋದಿಲ್ಲ. ನಾವೇನು ಅದಕ್ಕೆಲ್ಲ ತೊಗೊಂಡು ನಾವ್ಯಾಕೆ ತಲೆ ಕೆಡಿಸ್ಬೇಕು? ಆ ಥರ ಎಲ್ಲ ಏನಕ್ಕೆ ಹಾಗಾದ್ರೆ ಮಾಡ್ಕೋಬೇಕದು? ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅನ್ನೋದು ನಮ್ಮ ಕನಸಿದೆ. ನಾವೆಲ್ಲ ರಸ್ತೆಗಳನ್ನು ಅಗಲೀಕರಣ ಮಾಡ್ತಾ ಇದ್ದೀವಿ. ಈಗ ಮಾರ್ಕೆಟ್ ರಸ್ತೆ ಒಂದು ಹಾಕ್ಬಿಟ್ರೆ ಒಂದು ಆಯಿತು. ಈ ರಸ್ತೆಗಳನ್ನು ಸಹ ನಾವು ಇವತ್ತು ಅಗಲೀಕರಣ ಮಾಡಿ ಒಂದು ಪ್ರವಾಸಿಗರು ಜಾಸ್ತಿ ಬರೋದು ಇಲ್ಲಿ ಸಿಗಂದೂರಿಗೆ ಬರ್ತಾರೆ.
ಅಪ್ರೂವಲ್ ಎಲ್ಲ ಸಿಕ್ಕಾಗಿದೆ, ಈಗೆಲ್ಲ ಆಗಿದೆ ಸರ್, ಆಗಿದೆ, ಅವಾರ್ಡು ಆಗಿದೆ.
ಈಗ ಆಗಿದೆಯಲ್ಲ, ಈಗ ಮಾಡಿದ್ದೀರಲ್ಲ, ಈಗ ಇದು ಮಾಡಿದ್ದೀರಲ್ಲ ಯಶೋರೇ,
ಹಾಂ ಸರ್.
ಸರ್.
ಅವತ್ತು ನಾವೇ ಮಾತಾಡಿದ್ವಲ್ಲ, ಇದು ಕಡೆ ಈಗ ಲೈಟ್ ಕಂಬ ಹಾಕಬೇಕು, ಆಯಿತಾ?
ಹೌದು ಸರ್. ಸರ್. ಹೌದು ಸರ್.
ಯಾವ ಸರ್?
ಲೈನ್ ಕಂಬ ಬರುತ್ತೆ ಈಗ ನೆಕ್ಸ್ಟು.
ಹೌದು ಸರ್.
ನೀವು ಡ್ರೈನೇಜ್ ಆದಮೇಲೆ ಲೈಟ್ ಕಂಬ, ಆ
ಹೌದು.
ಹೌದು ಸರ್.
ಡ್ರೈನೇಜ್ ಈಚೆಗಡೆ ಹಾಕಕ್ಕೆ ಬರಲ್ಲ,
ಹಾಂ ಸರ್.
ಹಾಕ್ಬೇಕಂದ್ರೆ ಮೀಡಿಯನ್ ಬೀಳ್ಬೇಕು.
ಆ ಕಡೆನೇ ಹಾಕ್ಕೊಡಿ, ಆಯಿತಾ?
ಅಲ್ಲ ಸರ್, ಮೊನ್ನೆ AC sir meeting ತೊಗೊಂಡಿದ್ರು.
ಹಾಂ, ಇನ್ನು ನಮಗೆ ಅವಕಾಶ ಇದೆಯಲ್ಲ, ಇನ್ನೊಂದು 5 ಅಡಿ ಹೈವೇ ರಸ್ತೆದು ಯಾವ ಥರ ಒಳಗಡೆ ಹಾಕ್ತಿದಾರ ಯಾರು?
ಆ ಕಡೆನೇ ಹಾಕ್ತೀವಿ ಸರ್.
ಮತ್ತೆ
ಆ ಕ್ಲಿಯರೆನ್ಸ್ ಮಾಡಿಸ್ಕೊಡಿ ಅಂತ ಕೇಳ್ತಾ ಇದ್ದೀವಿ ಸರ್.
ಹಾಂ, ಹೊಡ್ಕೊಂಡು ಹೋಗ್ಬಿಡ್ತೀರಿ, ಗುಂಡಿ ಹೊಡೆದು ಹೋಗ್ಬಿಡ್ತೀರಿ ಅಲ್ಲಿ.
ಇಲ್ಲ ಸರ್, ಆ ಕಡೆನೇ ಹಾಕ್ತೀವಿ ಸರ್.
ನೋಡಿ, ಇದು ಸಿಟಿ ಆಯ್ತಾ? ಇದಕ್ಕೆ ಹೈವೇ ಇದು ಬರ್ತದಲ್ವಾ, ಏನು ಲೈಟಿಂಗ್ ಬರ್ತದಲ್ವಾ ರಮೇಶ್?
ಮೀಡಿಯನಲ್ಲಿ ಲೈಟ್ ಬರುತ್ತೆ,
ಮಧ್ಯೆ ಲೈಟ್ ಬರಲ್ವಾ?
ಈ ಮೀಡಿಯಂ ಇಟ್ಕೊಂಡಿಲ್ಲ.
ಏನು ಮಾಡೋಕ್ಕಾಗುತ್ತೆ, ಲೈಟ್ ಬೇಕಲ್ಲ.
ಮೀಡಿಯನ್ನಲ್ಲಿ ಎಲೆಕ್ಟ್ರಿಕ್ ಪೋಲ್ ಇಲ್ವಾ?
ಮೀಡಿಯನ್ ಲೈಟಿಂಗ್ಸ್ ಇದೆ ಸರ್, ಮೀಡಿಯನಲ್ಲಿ ಲೈಟಿಂಗ್ಸ್ ಇದೆ.
ಇದೆ. ಓಕೆ.
ಈಗ ಔಟ್ಸೈಡ್ ಶಿಫ್ಟ್ ಮಾಡ್ತಾ ಇರೋದು ಅದು ಮನೆಗಳ ಸರ್ವಿಸಿಗೆ.
ಅದಾಯ್ತು ರೀ, ಮಧ್ಯೆ ಬಂದೇ ಬರುತ್ತಲ್ವಾ?
ಮನೆಗಳ ಸರ್ವಿಸಿಗೆ,
ಅದಿದೆ ಸರ್, ಅದಿದೆ.
ಹಾಂ,
ಇದಕ್ಕೆ ಕ್ಯಾರೇಜ್ ವೇಗೆ ಲೈಟ್ ಬೀಳ್ಲಿಕ್ಕಲ್ಲ.
ಡೆವಲಪ್ಮೆಂಟ್ ಸರಿ.
ಅದಾಯ್ತು, ಅದು ಬರಲಿ, ಅದಾಯ್ತಲ್ಲ
ಅಲ್ಲ ಅಲ್ಲ, ಮೀಡಿಯನಲ್ಲಿ ಹಾಕ್ತೀವಲ್ಲ ಸರ್, ಕ್ಯಾರೇಜ್ ವೇಗೆನೆ
ಮಧ್ಯದಲ್ಲಿ.
ಮೀಡಿಯನ್ನಲ್ಲಿ ಹಾಕೋದು ಕ್ಯಾರೇಜ್ ವೇಗೆ ಬೆಳಕು ಬೀಳ್ಲಿಕ್ಕೆ ಅಂತ ಹೇಳ್ತಾ ಇದ್ದೀರಿ.
ಬೆಳಕು ಬೀಳಕ್ಕೆ. ಹೌದು ಸರ್, ಹೌದು.
ಆಯ್ತು. ಈಗ ಸಾಹೇಬ್ರು ಕೇಳ್ತಾ ಇರೋದು ಆ ಕಡೆ ನೀವು ಡ್ರೈನ್ ಪಕ್ಕ ಏನು ಟಾರ್ ರೋಡಲ್ಲೇ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅಲ್ಲೇನು ಬೇಡ ಅಲ್ಲ, ಇದು ಇಲ್ಲಿ ಲೈಟ್ ಇದ್ರೆ ಅದೇನು ಬೇಡ ಅಲ್ವಾ?
ಅಲ್ಲ,
ಸರ್ವಿಸ್ ಕೊಡ್ಬೋದು
ಇಲ್ಲ ಸರ್, ಅಲ್ಲಿ
ಪಾಯಿಂಟ್ಸ್ ಇಟ್ಕೊಂಡಿರ್ತಾರೆ.
ಮನೆ ಸರ್ವಿಸಿಗೆ ಸರ್,
ಡೊಮೆಸ್ಟಿಕ್.
ಮನೆಗಳ ಸರ್ವಿಸಿಗೆ.
ಮನೆ
ಈಗ ನನಗೆ ಅದೆಲ್ಲ ಆಗಲ್ಲ. ಈಗ 6 ಅಡಿನ ನೀವು ಅದನ್ನು ಕ್ಲಿಯರ್ ಮಾಡಬೇಕು sir, ಕ್ಲಿಯರ್ ಮಾಡಿಕೊಡ್ಬೇಕು.
ಸರ್, AC sir ಸರಿ.
ಸರ್.
ಇಲ್ಲಿ ಕ್ಷೇತ್ರದಲ್ಲಿ ನಾನಿರೋದು, ಇಲ್ಲಿ MP ಅಲ್ಲ. MP ಅವ್ರ ಕ್ಷೇತ್ರದಲ್ಲಿ ನೋಡೋಕೆ ಹೇಳಿ, ಏನಾರು ಇದ್ದರೆ ಅವ್ರು ಏನಾದ್ರು ಗ್ರ್ಯಾಂಟ್ ತಗೊಬರೋಕೆ ಹೇಳಿ, ತಗೊಬಂದು ಹಾಕಕ್ಕೆ ಹೇಳಿ. ಇಲ್ಲಿ ನಾನು ಹೇಳಿದ್ ಕೇಳಬೇಕು, ಇಲ್ಲಿ ಬೇರೆ MP ಹೇಳಿದ್ ಕೇಳೋದಲ್ಲ. ಇಲ್ಲಿ MP ಅವರು ಅವ್ರಿಗೇನಾಗಬೇಕು? ಅವರಿಗೆ ಈ ಕ್ಷೇತ್ರದ MLA ನಾನಿದ್ದೀನಿ ಇಲ್ಲಿ, ನನಗೆ ಗೊತ್ತಿರುತ್ತೆ ಇಲ್ಲಿ ಏನು ಮಾಡ್ಬೇಕು ಅನ್ನೋದು. ಇದು ಅವರೇನೋ ಕೆಲವರಿಗೆಲ್ಲ ಅಲ್ಲೇನೋ ಹೋಗಿ ನಾನು ಹೇಳ್ತೀನಿ ಹೋಗಿ ನೀವು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳ್ತಾರಂತ ಅಲ್ಲಿ. ಅವರೇನು ಹೇಳಕ್ಕದು? ರೂಲ್ಸ್ ಏನಿದೆ ಅದು ಮಾಡಬೇಕು ಅಷ್ಟೇ. ಇದು ನನಗೆ ಯಾರು ಅಡಿನ ಯಶ್ ಅವರೇ ಬಿಡಿಸ್ಬೇಕು ಏನ್ರಿ ಯಶ್ ಅವರೇ?
ಸರ್. ಸರ್, ಆಯ್ತು ಸರ್. ನಾನು ನಮ್ಮ ಕಮಿಷನರು ಸೇರ್ಕೊಂಡು
6 ಅಡಿನ ಬಿಡಿ ಲೈನ್ ಹೋಗೋಕ್ಕೆ ಅನುಕೂಲ ಆಗುತ್ತೆ. KEB line ಹೋಗಿ ಸರ್ ಬೇಡ ಸರ್, ಇಷ್ಟೇ ಇರಲಿ ಸಾಕು, ಇದು ಮುಕ್ತಾಯ ಮಾಡಿಬಿಡಿ ಅಂತ ಹೇಳಿ. ನೀವು ಇನ್ನೊಂದು 6 ಅಡಿ ತಗೊಂಡ್ಬಿಟ್ಟಿದ್ರೆ ಈ ಡ್ರೈನೇಜ್ ಇನ್ನೂ ಒಂದು ಅಡಿ ಎಷ್ಟನೇ ಮಾಡ್ಬೋದಿತ್ತು.
ಅಲ್ಲ ಸರ್, ಯುಟಿಲಿಟಿಗೆ ಸ್ಪೇಸ್, ಈಗ ನೀರು ಹೋಗ್ಲಿಕ್ಕೆ ಅದೇನು ಸಮಸ್ಯೆ ಇಲ್ಲ ಸರ್.
ಸರ್, ಅದು
ಅದೇ ಎಷ್ಟು ಜನ ಪರಿಹಾರ ಕೊಟ್ಟಿದ್ದೀರಿ ಯಶ್
ಇಲ್ಲ ಸರ್.
ಹೌದು ಸರ್,
ಹೇಳಿ?
ಟೋಟಲ್ 196 ಜನರ ಹತ್ರ, ಟೋಟಲ್ 285 ಜನ ಸರ್.
AC sir.
ಹ್ಞೂ
285 ಜನ ಬೆನಿಫಿಷರಲ್ಲಿ ಒಂದು 18 ಗೌರ್ಮೆಂಟ್ ಲ್ಯಾಂಡ್ಸ್ ಇದಾವೆ ಸರ್.
ಹ್ಞೂ ಹ್ಞೂ ಬಿಟ್ಟು
ಬಿಟ್ಟರೆ 267 196 ಜನ ಡಾಕ್ಯುಮೆಂಟ್ಸ್ ಇದ್ದಾರೆ ಸರ್.
ನಮ್ಮ 1.8 ಮೀಟ್ರ್ ಯಾರು ಬಿಟ್ಟು ಕೊಟ್ಟಿದ್ದಾರೆ ಅವರಿಗೆ ಕೊಟ್ಟಿದ್ದಾರೆ ಸಾಹೇಬರು.
ಕೊಟ್ಟಿರೋ ಸರ್
ಹೌದು, ಮತ್ತೆ
ಈಗ ಬೇರೆಯವ್ರದ್ದು ಬೇರೆ ಸರ್.
ಒಡೆದೇ ಇರೋರಿಗೆ ನಾವು ಕೊಟ್ಟಿಲ್ಲ ಸರ್.
ಈಗೇನು 66 ಜನ ಪೇಮೆಂಟ್ ಆಗಿದೆ, ಅದು ಬಿಟ್ಕೊಟ್ರೆ ಮಾತ್ರ ದುಡ್ಡು ಕೊಡಬೇಕು ಅಂತ ಸಾಹೇಬ್ರಿಗೆ ಆದೇಶ ಆಗಿದೆ.
ಸರ್, ಈಗ 66 ಜನ ಹೇಳ್ತಾ ಇದ್ದಾರೆ ಸರ್, ಅಲ್ಲಿ 19 ಜನ ಪೇಮೆಂಟ್ ಆಗಿದೆ.
ಅದ್ರ ಪ್ರಕಾರನೇ ಕೊಟ್ಟಿದ್ದಾರೆ.
19 ಜನ ಯಾರು ನಮ್ಮ ಜಾಗ, ನಮಗೆ ಜಾಗ ಯಾರು ಬಿಟ್ಕೊಟ್ರು ನಮ್ಮ ಡ್ರೈನ್ ಮಾಡಲಿಕ್ಕೆ, ಎಲೆಕ್ಟ್ರಿಕಲ್ ಪೋಲ್ ಶಿಫ್ಟ್ ಮಾಡಿ ಬಿಲ್ಡಿಂಗ್ ದುಡ್ಡು ಏನಿದೆ ಅವ್ರಿಗೆ ಮಾತ್ರ ಪೇಮೆಂಟ್ ಮಾಡ್ತೀವಿ.
19 ಜನ ಮಾತ್ರ ಆಗಿರೋದು ಸರ್.
ಯಾರಿಗೂ ಒಂದು ಎಕ್ಸ್ಟ್ರಾ ಪೇಮೆಂಟ್.
ಈಗ ಆಲ್ರೆಡಿ ಬಿಡಿಸ್ಬೇಕಲ್ಲ, ಆಲ್ರೆಡಿಗೆ ದುಡ್ಡು ಕಟ್ಟಿದ ಮೇಲೆ ಆಲ್ರೆಡಿ ಬಿಡಿಸ್ಲೇಬೇಕು. ಈಗ ನಾಳೆ ನಮಗೆ ಅದು ಆದ್ಯತೆ ಇದೆ. ನಾಳೆ ನಮಗೆ ಭಾಳಷ್ಟು ಪೈಪ್ ಲೈನ್ಗಳೆಲ್ಲ ಬರ್ತಾವೆ, ಇನ್ನೊಂದು ಬರುತ್ತೆ. ಅಲ್ಲಿ ಏನಾದರೂ ಮಾಡಬೇಕಾದ್ರೆ ನಾವು ಮತ್ತೆ ರಸ್ತೆ ಅಗಿಯೋಕ್ಕಾಗಲ್ಲ.
UGD.
UGD ಕೆಲಸ ಈಗಾಗಲೇ 20 ಕೋಟಿ ರೂಪಾಯಿ ಬಂದಿದೆ, ಮತ್ತೀಗ 40 ಕೋಟಿ ರೂಪಾಯಿ ಬರುತ್ತೆ.
ಹೌದು ಸರ್.
ಸುಮಾರು 60 ಕೋಟಿ ರೂಪಾಯಿ UGD work ಬರ್ತಾ ಇದೆ.
24x7 215 ಕೋಟಿ.
ಆಮೇಲೆ 24x7 ಇವಾಗಲೇ ಮನೆ ಮನೆಗೆ ನೀರು ಕೊಡುವಂಥದ್ದು ಯೋಜನೆ ಸಿಟಿಗೆ ನಡೀತಾ ಇದೆ. ಅದು ಸಹ 245 ಕೋಟಿ ಬಿಡುಗಡೆ ಆಗಿದೆ. ಅವೆಲ್ಲ ವರ್ಕ್ ಆಗಬೇಕಾದ್ರೆ ನಾವು ರೋಡ್ ಹಾಕ್ಕೊಂಡು ಹೋಗೋಕ್ಕಾಗಲ್ಲ. ಈ ರೋಡ್ ತಗೊಂಡು ಹೋಗ್ಬಿಟ್ರೆ ನಮ್ಮ ರೋಡ್ ಮಾಡ್ಸೋಕ್ಕಾಗಲ್ಲ ನಾವು. ಆವಾಗ ಇದೇನಾಗುತ್ತೆ ಅಂದರೆ ನಮ್ಗೆ ಆ ಲೈನಿಂದ ತಗೊಂಡು ಹೋಗ್ಬಿಟ್ರೆ ಆ ಕಡೆ ರೋಡಿಗೆಲ್ಲ ತಗೊಂಡು ಹೋಗೋಕ್ಕೆ, ಅಲ್ಲಿ ಪೈಪ್ ಲೈನ್ ತಗೊಂಡು ಹೋಗೋಕೆ ಅನುಕೂಲ ಆಗುತ್ತೆ. ಇವು ಇಷ್ಟಕ್ಕೂ ನಮ್ಗೆ ಅವಶ್ಯಕತೆ ಇದೆ. ನೀವು ಒಂದ್ಸರಿ ಮಾಡಿದ ಮೇಲೆ ಕೆಲಸ ಪೂರ್ತಿ ಕರೆಕ್ಟ್ ಆಗಬೇಕು ಅಲ್ವಾ?
ಸಬ್ಮಿಷನ್ ಸರ್, ಒಂದು ಸಬ್ಮಿಷನ್ ಸರ್.
ಹಾಂ.
ಇವರು ಟೆಂಡರ್ ಕರಿಯಬೇಕಾದ್ರೆ ತಪ್ಪು ಕರೀತಾರೆ ಸರ್.
ಹ್ಞೂ ಹ್ಞೂ
ಬೇರೆ ಸಮೇತ ಅಂತ ಕರೆಯಲ್ಲ DF ಅವರು, ಬರೀ ಅಲ್ಲಿ ಎಡಿ ಬಾಟಮಿಗೆ ಕರೀತಾರೆ.
ಹ್ಞೂ
ಅದಕ್ಕೆ ZP ಅವ್ರಿಗೆ, ನ್ಯಾಷನಲ್ ಅವ್ರಿಗೆ ಅವೆಲ್ಲ ಪ್ರಾಬ್ಲಮ್ ಸರ್. ಇವರು ಟೆಂಡರ್ ಕರೆಯಬೇಕಾದ್ರೆ ಬುಡ ಸಮೇತ ತೆಗೆಯುವುದು ಅಂತ DF ಅವ್ರು ತೆಗಿಯಲ್ಲ ಸರ್.
ಅಲ್ಲ, ಒಂದು ಕೆಲಸ ನಾವು ಮಾಡೋಣ, ಉಳಿದಿರೋ ಇದನ್ನು ಬುಡ ಸಮೇತ ಬುಡನ ಇವು ಫಾರೆಸ್ಟರ್ ತಗೊಂಡು ಹೋಗ್ರಿ ಮನೆಗೆ ಅಂತ ಹೇಳಿ ಒಂದು ಕೆಲಸ ಮಾಡಿ, ಅದು ತಗೊಂಡೋಗಿ ಹರಾಜು ಹಾಕಿ.
ಹ್ಞೂ ಸರ್, ಹ್ಞೂ ಸರ್, ಕರೆಕ್ಟ್. ಅಲ್ಲ ಮೇಡಮ್, ಅದೇ ಥರ ನಾನು ರಾಕೇಶ್
ಸರಿ, ಯಾರು ಮಾಡೋದು ಈಗ? ಒಂದು ಕೆಲಸ ಮಾಡಿ, ಮುಖ್ಯದಾರಿಗೆ ಹೆಲ್ಪ್ ಕೊಡಿ.
ತಗ್ಸಿದ್ದೀವಿ ಸರ್.
ಇನ್ನು ಮುಂದೆ ಟೆಂಡರ್ ಚೇಂಜ್ ಮಾಡಿ.
ತೆಗೆದು ಎಲ್ಲಿ ಹಾಕ್ತೀರಿ? ಎಲ್ಲಿ ನಿಮ್ಮಲ್ಲಿ ಇರೋರು ಯಾರಿಗಾರು ಯಾರು
You have to answerable to all people.
Sir,
ಎಲ್ಲಿ ಕಂಬ ಶಿಫ್ಟ್
ಕಂಬ
ಅಲ್ಲಿ ಈ
ಆಗ್ಬೇಕು?
ಹಾಕಕ್ಕೆ ಸರ್
ಮಳೆಗಾಲದಲ್ಲಿ ಇಲ್ಲ ಅಂದಿದ್ರೆ ಸರ್ ಅಲ್ಲಿ ವೇಸ್ಟಾಗಿ ಇದಾಗುತ್ತೆ
ಎಲ್ಲಿ ಶಿಫ್ಟ್ ಆಗ್ಬೇಕು ಕಂಬ?
ಸ್ವಲ್ಪ ಅರ್ಲಿ ಮಾನ್ಸೂನ್ ಬಂತು, ಅದೊಂದು ಎಫೆಕ್ಟ್ ಆಯಿತು.
ಓ, ಜಾಗ ಆಗ್ಬೇಕಲ್ಲ,
ಅಲ್ಲ ಸರ್. ಅದನ್ನೇ ನಾವು ಹೇಳ್ತಾ ಇದ್ದೀವಿ.
ಜಾಗ ಬಿಡಿಸ್ಬೇಕು ಸರ್. ನಾಳೆಯಿಂದನೇ ವರ್ಕ್ ಮಾಡಿ.
ಮೊನ್ನೆ ಇವರು ಡೆಸಿಷನ್ ಕೊಟ್ಟಿದ್ರು, ಇನ್ನರ್ ಹಾಕೊಂಬಿಡಿ ಅಂತ ಡೆಸಿಷನ್ ಆಯಿತು ಸರ್.
ಕೊಡ್ತೀವಿ. ಈಗ ಏನೇನು ಹೇಳಿದ್ದಾರೆ AC ಅವ್ರು ಹೇಳಿದ್ದಾರೆ, ಅವ್ರ ಹತ್ರ ತಗೊಳ್ಳಿ. ಮುಂದಿನ ಗುರಿ ಇಟ್ಕೊಂಡ್ರೆ ಪಟ ಪಟ ಹೊಡೆದಾಕನೆ, ಅದು ಬಿಡೋಕ್ಕಾಗೋದಲ್ಲ. ಯಾರು ಇವತ್ತು ನಾವು ಸರ್ಕಾರದ ಅದರಲ್ಲಿ ಹಣವನ್ನು ಅವ್ರಿಗೆ ಕೊಟ್ಟಿದ್ದೀವಿ, ಅಷ್ಟು ಜಾಗವನ್ನು ಅವ್ರು ಬಿಟ್ಕೊಡ್ಬೇಕು ಅಷ್ಟೇ. ನಾನು ನಾಳೆ ನಮಗೆ ಅಲ್ಲಿ pipe line plus current line ಹೋಗೋಕ್ಕೆ ಎಲ್ಲಕ್ಕೂ ಬೇಕಾಗುತ್ತೆ.
ಸರ್, ಒಂದು ಗಡುವು ಕೊಟ್ಬಿಡಿ ಸರ್, ಯಾವಾಗ ಕ್ಲಿಯರ್ ಮಾಡ್ತಾರೆ ಅವರು.
ಅದರಿಂದ ಕಾಯಿ ಗಡುವೆ ಈಗ ಏನಲ್ಲ,
ಕ್ಲಿಯರ್ ಒಂದು ಗಡುವು ಹಾಕ್ಬಿಟ್ರೆ ನಮಗೆ ಇದಾಗುತ್ತೆ ಸರ್.
AC ಅವರು ಈಗ ರೆಡಿ ಇದ್ದಾರೆ. ಅವ್ರು ಗಡು ಗಿಡುವೆ ಏನಿಲ್ಲ, ಯಾವ ಬೇಕಾದ್ರೂ ಕೊಟ್ಟು. ಇಷ್ಟು ಜನ ಮೂರು ಏನು ಯಾವ ಇಲಾಖೆ, ಆಮೇಲೆ ನಿಮ್ಮ ನಗರಸಭೆಯವರು ಕಮಿಷನರ್ ನಾಗಪ್ಪ ಅವ್ರು ಸೇರಿ ಅಷ್ಟು ಅವ್ರು ರೆಡಿಯಾಗಿರ್ಬೇಕು. ಇಷ್ಟು ಜನನು ನೀವು ರೆಡಿಯಾಗಿದ್ದರೆ ಯಾವ ಸಮಸ್ಯೆ ಆಗೋದಿಲ್ಲ. ಇದೆಲ್ಲ ಕಡೆ ಆಗಬೇಕು ಒಂದು. ನೆಕ್ಸ್ಟು ರಮೇಶ್, ನೆಕ್ಸ್ಟ್ ನನಗೆ ಹೊಸನಗರ ಸಿಟಿ ಅಗಲೀಕರಣ ಆಗಬೇಕು.
ಮಾಡೋಣ ಸರ್.
ಹೇಳ್ತಾ ಇದ್ದೀನಿ ಅಣ್ಣಪ್ಪ,
ಮತ್ತು DF ಏನು ಹೇಳೋದಿದೆಯಾ?
ಇಲ್ಲ ಸರ್, ಕ್ಲೀನ್.
ನೀವಿಬ್ಬರು ನಿಂತ್ಕೊಳ್ಳಿ. ಗಿಡ ನೆಡಬೇಕು, ಸಿಟಿಯಲ್ಲಿ ಹಸಿರೀಕರಣ ಆಗಬೇಕು. ಅದಕ್ಕೆ ಏನಾದ್ರು ಒಂದು ಚಾಲನೆ ಕೊಡ್ರಿ, ಯಾವತ್ತಂತ ಹೇಳಿ, ಗೊತ್ತಾಯ್ತಾ?
Yes sir. Yes sir.
ಒಂದು ಚಾಲನೆ ಕೊಡಿ.
Yes sir.
ಆನಂತರ ಯಾವ ಯಾವ ಭಾಗದಲ್ಲಿ ಆಗ್ಬೇಕು ಅನ್ನೋದನ್ನ ನೀವೇ ಗುರುತಿಸ್ಬಿಟ್ಟು ನನಗೆ ತೋರಿಸಿ ಅಲ್ಲಿ ಹಾಕ್ರಿ. ಒಂದು ದಿವಸ ಗಿಡ ನೆಡುವ ಕಾರ್ಯಕ್ರಮ ಹಾಕೋಬೇಕು ನೀವು.
Yes sir.
ಹಸಿರೀಕರಣದೊಂದು ಹಾಕೊಳ್ರಿ.
Yes sir.
ಎಲ್ಲ ಭಾಗದಲ್ಲಿ ಚಂದ ಚಂದ ಗಿಡಗಳನ್ನು ನಡ್ರಿ, ಯಾಕಂದರೆ ಬೇಕದು. ಯಾಕಂದರೆ ಗಿಡ ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ ಸಿಟಿಯಲ್ಲಿ. ಅದೊಂದು ಆಗಬೇಕು. ಆಮೇಲೆ ಮನೆಯಿಂದ ಇದೆಯಲ್ಲ ಅಲ್ಲಿ, ಇಲ್ಲಿ ಹೊಸನಗರ ಇದರಿಂದ, Hosanagara ರೋಡಿಂದ ನಮ್ಮ ಮನೆಯಿಂದ ಕೆಳಗಡೆವರೆಗೂ ಅಲ್ಲಿ ಒಂದಿಷ್ಟು ಗಿಡ ಹಾಕ್ಬೇಕು ನೀವು.
Yes sir. Yes sir. Yes sir. Yes sir. Yes sir.
ಎರಡು Side ಹಾಕ್ರಿ.
Road side. Yes sir.
ಅದು ನಾವು ಇಂಟರ್ಲಾಕ್ ಹಾಕ್ಸ್ಕೊಡ್ತೀನಿ ಆಮೇಲೆ.
Yes sir. Yes sir.
ಎರಡು Side ಒಳ್ಳೆ ಗಿಡಗಳನ್ನು ಎರಡು ಸೈಡು ಬರೋಂಗೆ ಮಾಡಬೇಕು Annappa.
Yes sir. Yes sir. Yes sir. Yes sir.
ಈ ಸೈಡ್ ಹಾಕಿ, ಸಣ್ಣದಿದೆ ರಸ್ತೆ ಪರವಾಗಿಲ್ಲ, ಆದರೂ ಎರಡು ಸೈಡ್ ಮಾಡಿ ಚಂದ ಗಿಡಗಳನ್ನ ಹಾಕಿ.
ಮಾಡ್ತೀವಿ. Yes sir.
ಯಾವುದೋ ಗಿಡ ಹಾಕಿ, ಯಾವ್ದು ನೋಡಿ ಎಂತ ಚೆನ್ನಾಗಿರೋದೇ ಹಾಕಿ.
Small trees, small trees sir. Yes sir.
ಹಾಕಿ ಅಲ್ಲಿವರೆಗೂ ಹಾಕ್ಬೇಕು, ಎಂಡ್ವರೆಗೂ. ಈ ಎಂಡಿಂದ, ಹೊಸನಗರ ರೋಡ್ ಎಂಡಿಂದ ಕೆಳವರೆಗೂ ಹೋಗ್ಬೇಕು.
ಹಾಂ, ಕೊನೆ.
ಅದು ಆ ಥರನ ಅಲ್ಲಿ ಬರಬೇಕು. ಮತ್ತು ಅದೇ ಥರ ನಾವು ಬೇರೆ ಕಡೆನೂ ಅದೇ ಥರ ಕೆಲವು ಕಡೆಯಲ್ಲಿ ಹಾಕ್ಕೊಡ್ಬೇಕು ನೀವೆಲ್ಲ ಗಿಡಗಳನ್ನ ನಡ್ಸ್ಕೊಡ್ಬೇಕು, ಗೊತ್ತಾಯ್ತಾ? ಇದೊಂದಿಷ್ಟು ಮಾಡಬೇಕು.
Yes.
Thank you. ಸ್ವಲ್ಪ ನ್ಯಾಷನಲ್ ಹೈವೇ ಪ್ರಗತಿ ಸಾಕಾಗಲಿಲ್ಲ. ಆನಂತರ ನಾವು ಮೊನ್ನೆ AC ಅವರು ನಾವೆಲ್ಲ ಕೂತ್ಕೊಂಡು, ನಾವೆಲ್ಲ ಅಧಿಕಾರಿಗಳೆಲ್ಲ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಬೇಕಂತ ಎಲ್ಲ ಅಧಿಕಾರಿಗಳು ಕರೆಸ್ಬೇಕಂತ ಹೇಳಿ ಈಗಾಗ ಕರೆದು ಇವತ್ತು ಅವರಿಗೆಲ್ಲ ಕರೆದು ಮಾತಾಡಿದ್ದೀನಿ. ಎಲ್ಲರಿಗೂ ವಾರ್ನಿಂಗ್ ಕೊಟ್ಟಿದ್ದೀವಿ. ಈಗ ಏನೇನು ಆಗ್ಬೇಕು ಅನ್ನೋದು ನಿಮ್ಮ ಮುಂದೆನೇ ಇವತ್ತೆಲ್ಲ ಕೊಟ್ಟಿದ್ದೀವಿ. ಇಷ್ಟು ಆದಷ್ಟು ಬೇಗ ನಮ್ಮ ಮುಕ್ತಾಯ ಮಾಡಬೇಕಾಗಿದ್ದು ಈ ನಗರದ ಪ್ರಗತಿಗೆ ಇವರೆಲ್ಲರೂ ಕಾರಣರಾಗಬೇಕಾಗಿದೆ. ಅದಕ್ಕೋಸ್ಕರ ಈಗ ಹೈವೇ ಇರ್ಬೋದು, ಅಥವಾ ನಮ್ಮ ಮಾರ್ಕೆಟ್ ರಸ್ತೆ ಇರ್ಬೋದು, ಅಥವಾ ಹೊರಗಡೆ ಇರುವಂಥ ರಸ್ತೆಗಳು ಇರ್ಬೋದು, ಮತ್ತು ಹೈವೇ ಈಗ ಹೊಸದಾಗಿ ಸ್ಯಾಂಕ್ಷನ್ ಆಗಿರುವಂಥ ನ್ಯಾಷನಲ್ ಹೈವೇಗಳು, ಅವಕ್ಕೆಲ್ಲವಕ್ಕೂ ಒಂದು ಪೂರ್ವಭಾವಿಯಾಗಿ ಏನೇನಾಗಿದೆ ಅದೆಲ್ಲ ತೆಗೆದುಕೊಂಡಿದ್ದೀವಿ. ಖಂಡಿತ ಅದು ಮುಂದೆ ಅವರಿಗೆಲ್ಲ ಈಗ ನೋಡಿದಾರಲ್ಲ, ಈಗೆಲ್ಲ ಮರದ ತುಂಡು ಕಟ್ ಮಾಡಿದ್ದಾರೆ, ಅಲ್ಲಲ್ಲೇ ಬಿದ್ದೋಗಿದೆ, ಕರೆಂಟ್ ಲೈನ್ ಸರಿಯಾಗಿಲ್ಲ, ಮರ ಕಟ್ ಮಾಡಿಲ್ಲ, ಇವೆಲ್ಲ ಈಗ ದೇವರು ಪವರು ಅಂತ ಹೇಳಿ ಸ್ವಲ್ಪ ಶುರು ಮಾಡಿದ್ದಾರೆ. ಆ ದೇವ್ರದ್ದು ನಾವೇನು ಬೇಡ ಅನ್ನೋದಲ್ಲ, ದೇವ್ರದ್ದು ಇದ್ದೇ ಇರುತ್ತೆ. ಬಟ್ ಅದಕ್ಕೆ ಒಂದು ಇದು ಮಾಡಿ ಪಕ್ಕದಲ್ಲೇ ಏನಾದ್ರು ಇದ್ದರೆ ಆ ದೇವ್ರದ್ದೊಂದು ಸ್ಥಾಪನೆ ಮಾಡಿಕೊಡ್ಲಿಕ್ಕೆ ಅವಕಾಶ ಇದೆ. ಅದನ್ನು ಇವರೆಲ್ಲ ಮಾಡ್ಬೋದು, ಅದಕ್ಕೂ ಅವಕಾಶ ಇದೆ, ಮಾಡೋಕ್ಕೆ ಅವಕಾಶ ಇದೆ, ಮಾಡ್ಬೋದು. ಅದನ್ನು ಕೊಟ್ಟಿದ್ದೀವಿ, ಮಾಡಿ ಅಂತಲೂ ಹೇಳಿದ್ದೀವಿ. ಹಾಗಾಗಿ ನನಗೇನಂದರೆ ಸಾಗರ ನಗರವನ್ನು ಪ್ರವಾಸಿಗರು ಭಾಳ ಜನ ಬರೋದ್ರಿಂದ ಸಿಗಂದೂರಿಗೆ ಬರ್ತಾರೆ, ಆಮೇಲೆ ಶ್ರೀಧರ ಸ್ವಾಮಿ ಆಶ್ರಮಕ್ಕೆ ಬರ್ತಾರೆ, ಇಕ್ಕೇರಿ ಬರ್ತಾರೆ, ಕೆಳದಿ ಬರ್ತಾರೆ, ಮುರುಡೇಶ್ವರಿಗೆ ಹೋಗೋರು ಬರ್ತಾರೆ. ಜೋಗ ನಿಮಗೆ ಗೊತ್ತಿದ್ದಂಗೆ ಸುಮಾರು 200 ಕೋಟಿ ರೂಪಾಯಿನ ಹಾಕಿ ಇವತ್ತು ಜನ 24 ಗಂಟೆ ಬರುವ ರೀತಿಯಲ್ಲಿ ಈಗಾಗಲೇ ಮಾಡ್ತಾಯಿದ್ದೀನಿ. ಅದು ಎಟ್ ಟೈಮು 5,000 ಜನ ನಿಂತ್ಕೊಂಡು ನೋಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಈಗ ಮಾಡ್ತಾಯಿದ್ದೀವಿ. ಇನ್ನೂ ಅದಕ್ಕೆ ಇನ್ನೂ ಭಾಳಷ್ಟಿದೆ. ಅದಕ್ಕೆ ಒಂದಿಷ್ಟು ಯುವಕರಿಗೆ ಆಕರ್ಷಣೆ ಮಾಡುವಂಥದ್ದು ಸಹ ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ಆ ಪ್ರವಾಸಿಗರು ಬಂದಾಗ ಸಾಗರ ರಸ್ತೆ ಕಂಡ್ರೆ ಏನೋ ಒಂಚೂರು ಚೆನ್ನಾಗಿದೆಯಪ್ಪ ಅನ್ನೋದು ಜನರಲ್ಲಿ ಭಾವನೆ ಬರ್ಬೇಕು ರೀತಿಯಲ್ಲಿ ಆಗ್ಬೇಕನ್ನೋ ಉದ್ದೇಶ ಇವತ್ತು ಎಲ್ಲರನ್ನೂ ಕರೆದು ಮಾತಾಡಿದ್ದೀನಿ. ಖಂಡಿತ ಚೆನ್ನಾಗಿ ಮಾಡಿಕೊಡ್ಬೇಕು ಅನ್ನೋದು ಎಲ್ಲರಿಗೂ ವಾರ್ನಿಂಗ್ ಮಾಡಿದ್ದೀನಿ.
ಮಾರ್ಕೆಟ್ ವಿಳಂಬ
ಇಲ್ಲ, ಎಲ್ಲರೂ ಒಪ್ಕೊಂಡಿದ್ದಾರೆ. ಅದು ಅಬ್ಜೆಕ್ಷನ್ಗೆ ಅಲ್ಲಿ ಹೋಗಿತ್ತು, ಅದನ್ನು ವಾಪಸ್ ತರಲಿಕ್ಕೆ ಬೆಂಗಳೂರಿಗೆ ಹೋಗಿದೆ.
ಅಬ್ಜೆಕ್ಷನ್ಸಿಗೆ ಮೇಲ್ಗಡೆ ಹೋಗಿದೆ ಸರ್. ಒನ್ ವೀಕಲ್ಲಿ ಕ್ಲಿಯರ್ ಆಗುತ್ತೆ.
ಅದಾದ ತಕ್ಷಣ ಮಾಡ್ತಾರೆ.
ಯಾವಾಗ ಭಾಳ ವಿಳಂಬ ಆಗ್ತದೆ.
Sir, police station.
ಅವ್ರು ಹೇಳ್ತೀವಿ ಯಾವಾಗ ಆಗುತ್ತೆ ಅದು? ಆ market 10 ಡೇಸ್ ಆಗಿ ಕ್ಲಿಯರ್ ಆಗಿ.
1 week or 10 ಡೇಸಲ್ಲಿ ಕ್ಲಿಯರ್ ಆಗುತ್ತೆ ಸರ್ ನೆಕ್ಸ್ಟ್.
Sir, police station.
Police station ಈಗಾಗಲೇ ಸ್ಯಾಂಕ್ಷನ್ಗೆ ಈಗಾಗಲೇ ಮಾನ್ಯ ಮಂತ್ರಿಗಳಾದಂಥ ಪರಮೇಶ್ವರ್ ಅವರು ಕೊಟ್ಟಿದ್ದಾರೆ. ಜಾಗ ನೋಡಿದ್ದೀನಿ, ಇಲ್ಲೇ ಪಕ್ಕದಲ್ಲೇ ಇದೆ, ಜಾಗ ಇದೆ, ಅಲ್ಲೇ ಮಾಡ್ತೀವಿ. ಅದು ರೆಡಿಯಾಗಿದೆ, ಆ ಜಾಗ ರೆಡಿಯಾಗಿದೆ, ಅಲ್ಲೇ ಮಾಡ್ತಾರೆ.
Sir, sub registrar ಕಚೇರಿದು ಭಾಳ ವಿಳಂಬ ಆಗ್ತಿದೆಯಲ್ಲ ಸರ್, ಯಾಕೆ?
ಅದು ಏನಾಗಿದೆ, ಸಬ್ ರಿಜಿಸ್ಟರ್ದು ದುಡ್ಡು ನಮ್ಮ ಹತ್ರ ಇಲ್ಲ, ಅದು ಸಬ್ ರಿಜಿಸ್ಟರ್ ಅದರಿಂದ ತಗೊಬರೋದ್ರಿಂದ ಅವರು ಮಾಡೋದ್ರಿಂದ ಈಗ ಆಲ್ರೆಡಿ ನಮ್ಮ PW ಕೊಡ್ತಾರೆ, ಅದನ್ನು ಆಮೇಲೆ ಶುರು ಮಾಡ್ತಾರೆ.
ಸರ್,
ಅವ್ರ ಪ್ಲ್ಯಾನ್ ಎಲ್ಲ ಅವ್ರದ್ದೇ, ನಮಗೆ ಕೊಡಲ್ಲ ಪ್ಲ್ಯಾನ್, ಅವ್ರದ್ದೇ ಪ್ಲ್ಯಾನು ಅವ್ರದ್ದೇ ಇರುತ್ತೆ. ಇವ್ರಿಗೆ ಒಪ್ಪಿಸ್ತಾರೆ PWಗೆ. ಆ ಬಂದ ಮೇಲೆ ನಾವು ಶುರು ಮಾಡ್ತೀವಿ.
ಮಳೆ ಬೀಳ್ತಾ ಇರೋ ಹಿನ್ನೆಲೆಯಲ್ಲಿ ಒಂದು ವಾರದಲ್ಲಿ ಪರಿಹಾರದ ಚೆಕ್ಗಳನ್ನು ಕೊಡ್ತೀವಿ ಅಂತ ಹೇಳಿ ತಾವು ಹೇಳಿದ್ರಿ.
ಹೈವೇ ಹೈವೇ ಕಾಮಗಾರಿ ಭಾಳ ಕಂಪ್ಲೇಂಟ್ ಇರೋದೇನು ಅಂದರೆ, ಕೆಲವು ಕಡೆ ಪ್ರಭಾವಿ ವ್ಯಕ್ತಿಗಳಿಗೆ ಸ್ಪೇಸ್ ಬಿಟ್ಕೊಟ್ಟು
ಅದು ಹಂಗೆ ಹೇಳಿದ್ದಾರೆ.
ಹಾಂ,
ಪರಿಹಾರದ ಹಣ.
ಕೆಲವರಿಗೆ ಮಾತ್ರ ಸ್ಟ್ರಿಕ್ಟ್
ಏನು ಇವತ್ತು ಮಾರ್ಜಿನ್ ಕೊಟ್ಟಿದ್ದಾರೆ, ಆ ಏನು ದುಡ್ಡು ಕೊಟ್ಟಿದ್ದೀವಿ ಅಷ್ಟು ಕ್ಲೋಸ್ ಮಾಡ್ತೀವಿ.
ಇಲ್ಲಿ ಸರ್. ಈಗ ಕೋಟೆ
ಹೈವೇ ಎಷ್ಟೇ ಚರಣಿಯಿಂದ ಆಚೆಗೆ 6 ಅಡಿ ಬರುತ್ತೆ, ಮತ್ತೆ 6 ಅಡಿ ಬರುತ್ತೆ. ಅವ್ರಿಗೆ ದುಡ್ಡು ಕೊಟ್ಟಿದ್ದೀವಿ, ಅದಷ್ಟು ಹೊಡೆದಾಕ್ತೀವಿ. ಇವೆಲ್ಲ ಇಲ್ಲ. ಇದರಲ್ಲಿ ಸ್ವಲ್ಪ MP ಅವರು ಸ್ವಲ್ಪ ಬೇಡ ಅಂತ ಹೇಳಿ ಕೂತ್ಕೊಂಡು ಸ್ವಲ್ಪ ಅವ್ರ ಕಡೆ ಎಲ್ಲ ಇದು ಮಾಡಿದ್ದಕ್ಕೆ ಸ್ವಲ್ಪ ಪೆಂಡಿಂಗ್ ಇತ್ತು. ಇದ್ಯಾವುದು ನಾನು ಕೇಳೋದಿಲ್ಲ. ನನ್ನ ಕ್ಷೇತ್ರದಲ್ಲಿ ಯಾವ MP ಗಿಂಪಿ ಅವರು ಹೇಳೋಂಥ ಪ್ರಶ್ನೆ ಇಲ್ಲ.
MP ಅವ್ರು ಹಸ್ತಕ್ಷೇಪ ಮಾಡ್ತಿದ್ದಾರೆ ಅಂತ ಹೇಳ್ತೀವಿ.
ಅವರೇನೋ ಸ್ವಲ್ಪ ಮಾಡಿದಾರಂತ ಸುದ್ದಿ ಬಂದಿತ್ತು ನನಗೆ. ಅಂದರೆ ಅವ್ರ ಕಡೆಯವ್ರು ಯಾರೋ ಹೋಗಿ ಅಲ್ಲಿ ಮಾತಾಡಿ ಇಲ್ಲ ಇಲ್ಲ ನಾನು ಹೇಳ್ತೀನಿ ಅಂತ ಹೇಳಿದಾರೆ ಅಂತ ಸುದ್ದಿ ಬಂದಿದೆ. ಅದು ಯಾವುದು ನಾವು ಕೇಳಿ ಮಾಡೋದಿಲ್ಲ. ನಾವು ಏನು ರೂಲ್ಸ್ ಪ್ರಕಾರ ಏನಿದೆ ಆ ಥರ ಮಾಡೋದು.